ನಮ್ಮ ಚಿತ್ರಲೋಕದ ವೀರೇಶ್, ನಾನು ಆಗಲೇ ಹೇಳೋದು ಮರ್ತ್ಬಿಟ್ಟೆ, ಬಟ್ ಮುಖ್ಯವಾಗಿ ಅವ್ರದ್ದು ನಮ್ಮದು ಕನೆಕ್ಷನ್ ಹೇಗೆ ಅಂದರೆ, ಅವ್ರ ಸೋದರ ಮಾವ ಒಬ್ಬರು ಶಿವಕುಮಾರ್ ಅಂತ, ಅವರು ನಮ್ಮ ತಂದೆ ಫ್ರೆಂಡು. ಸೊ ಆವಾಗ ನಮ್ಮ ತಂದೆ ಆಫೀಸ್ಗೆ ಹೋಗ್ತಿದ್ದಾಗ, ನಮ್ಮ ತಂದೆ ವಿಧಾನಸೌಧದಲ್ಲಿ ಕೆಲಸ ಮಾಡೋರು, ಆವಾಗ ಪರಿಚಯ ಅವರು ಶಿವಕುಮಾರು. ಅವ್ರ ಮನೆಯಲ್ಲಿ ಒಂದು ಚಿತ್ರಾನ್ನ ಮಾಡೋರು, ತುಂಬ ಚೆನ್ನಾಗಿರೋದು. ಸೊ ನಮ್ಮ ಮನೇಲೆಲ್ಲ ಶಿವಕುಮಾರ್ ಚಿತ್ರಾನ್ನ ಶಿವಕುಮಾರ್ ಚಿತ್ರಾನ್ನ ಅಂತಲೇ ಆಗಿತ್ತು. ಆಮೇಲೆ ವೀರೇಶ್ ಪರಿಚಯ ಆದಾಗ ಆವಾಗ ಇಂಡಸ್ಟ್ರಿ ಇದ್ರ ಟೈಮ್ನಲ್ಲೇ ಓ ಶಿವಕುಮಾರ್ ಅವ್ರ ಸೋದರಳಿಯ ಅಂತ ಗೊತ್ತಾಯ್ತು. ಸೊ ಹಾಗೆ ಆವಾಗಿಂದ ಅದೇನೆ ಸಿಕ್ಕಾಗೆಲ್ಲ ಕೇಳ್ತಿರ್ತೀನಿ. ಬಟ್ ವೀರೇಶ್ ಇದುವರೆಗೂ ನನಗೆ ಚಿತ್ರಾನ್ನದ ರೆಸಿಪಿ ಮಾತ್ರ ಕೊಡಲಿಲ್ಲ, ಬ ತುಂಬ ರುಚಿಯಾಗಿರ್ತಿತ್ತು. ಬಟ್ ಏನಮ್ಮ ಶಿವಕುಮಾರ್ ಚಿತ್ರಾನ್ನ ಜ್ಞಾಪಕ ಇದೆಯಾ ಅಂತ, ಬಟ್ ಏನೋ ರೆಸಿಪಿ ಅಂತೂ ಕೊಟ್ಟಿಲ್ಲ. ನೋಡೋಣ, ಇವಾಗ ನಿಮ್ಮ ಮೂಲಕ ಕೇಳ್ತಾ ಇದ್ದೀನಿ, ವೀರೇಶ್ ಏನಾದ್ರು ಕೊಡ್ಬೋದೇನೋ ಅಂತ. ಬಟ್ ಓಕೆ, ವೀರೇಶ್ ಹೇಳ್ತಾ ಇದ್ದಾರೆ ಅವ್ರಿಗೆ ಫೋನ್ ಮಾಡಿಕೊಡ್ತೀನಿ ಕೇಳ್ಕೊ ಅಂತ.
ಅವ್ರಿಗೆ ಫೋನ್ ಮಾಡ್ಕೊಡ್ತೀನಿ ಕೇಳಿದ್ರೆ.
ಆಯಿತು ಅಂದೆ. ಬಟ್ ಯಾ ಒಂಥರ ವೀರೇಶು ನನಗೆ ಅಷ್ಟು ವರ್ಷದಿಂದ ಪರಿಚಯ. ಆ್ಯಂಡ್ ಇವಾಗ ಚಿತ್ರಲೋಕ ನಡೆಸ್ತಿದ್ದಾರೆ. ಆ್ಯಂಡ್ ಈ ಇಂಟರ್ವ್ಯೂಸ್ ಹೊಸದಾಗಿ ಒಂಥರ ಮಾಡ್ತಾ ಇರೋದು. ಸಾಮಾನ್ಯವಾಗಿ ಏನಾಗುತ್ತೆ, ಇಂಟರ್ವ್ಯೂ ಅಂದ ತಕ್ಷಣ ಪಕ್ಕದಲ್ಲಿ ಒಬ್ಬರು ಕೂತಿರ್ತಾರೆ, ಅವ್ರ ಪ್ರಶ್ನೆಗಳು ಕೇಳ್ತಾರೆ. ಸೊ ಆ ಪ್ರಶ್ನೆಗಳಿಗೆ ನಾವು ಉತ್ತರ ಕೊಡ್ತೀವಿ, ಎಷ್ಟೋ ವಿಷಯಗಳು ಮಿಸ್ ಆಗುತ್ತೆ. ಇಲ್ಲಿವತ್ತು ನಾನು ಎಷ್ಟು ಮಾತಾಡ್ಬಿಟ್ಟಿದ್ದೀನಿ ಅಂದರೆ, ಆಗಲೇ ಗುರು ಕೇಳ್ತಿದ್ದ ನಿಂಗೆ ಬಾಯಿ ನೋವ್ತಿಲ್ವಾ ಅಂತ, ಅಷ್ಟು ಮಾತಾಡ್ಬಿಟ್ಟಿದ್ದೀನಿ. ಅಂದರೆ ನಾವಾಗೆ ಹೇಳ್ಕೊಳ್ತಾ ಹೋದಾಗ ಏನಾಗುತ್ತೆ, ಕೆಲವು ಸಲ ಪ್ರಶ್ನೆಗಳು ಕೇಳಿದಾಗ ಅಷ್ಟಕ್ಕೆ ಸೀಮಿತ ಆಗ್ಬಿಡ್ತೀವಿ, ಅಷ್ಟೇ ಹೇಳ್ತೀವಿ, ಓಕೆ ನೆಕ್ಸ್ಟ್ ಪ್ರಶ್ನೆ ಏನು ಅಂತ ಕಾಯ್ತಿರ್ತೀವಿ. ಬಟ್ ಇದು ವಿಭಿನ್ನವಾಗಿದೆ, ಯಾಕೆ ನಾನೇ ಅವ್ರೇನೋ ಒಂಚೂರು ಕ್ಯೂ ಕೊಡ್ತಾರೆ, ಅಂದರೆ ಈ ವಿಷಯ ಹೇಳಿ ಆ ವಿಷಯ ಹೇಳಿ ಅಂತ. ಬಟ್ ಅದನ್ನ ಹೇಳ್ತಾ ಹೋದಾಗ ತಾನಾಗೆ ಎಷ್ಟೋ ವಿಷಯಗಳು ಹೊಳೆಯುತ್ತೆ. ಸೊ ಅದನ್ನೆಲ್ಲ ಮಾತಾಡ್ತಾ ಹೋಗಿ ವಟ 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 ಅಂತ ಇಷ್ಟು ಗಂಟೆಗಟ್ಟಲೆ ಮಾತಾಡೋಂಗಾಗ್ಬಿಡುತ್ತೆ. ಬಟ್ ಒಂಥರ ವಿಭಿನ್ನವಾದ ಅಭಿ ಇದು ಅನುಭವ ಇದು. ಯಾಕೆಂದರೆ ಒಂಥರ ಚೆನ್ನಾಗಿರುತ್ತೆ, ನಮ್ಮ ಮನಸ್ಸಿಂದ ಅದು ಬರ್ತಾನೆ ಇರುತ್ತೆ. ಮಾತಾಡ್ತಾ ಮಾತಾಡ್ತಾ ಹಾಗೆ ಅಲ್ವಾ, ಎಲ್ಲೋ ಹೊಟ್ಟೋಗ್ತೀವಿ, ಇನ್ಯಾವುದೋ ವಿಷಯ ಜ್ಞಾಪಕ ಬರುತ್ತೆ. ಸೊ ಅದನ್ನೆಲ್ಲ ಹಂಚ್ಕೊಂಡಿದ್ದೀನಿ ನಿಮ್ಮ ಜೊತೆ. ಹೋಪ್ಫುಲಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ನನಗನ್ಸುತ್ತೆ. ಆ್ಯಂಡ್ ಅಫ್ಕೋರ್ಸ್ ನಂದು ಕೆಲವು ಕಾಂಟ್ರವರ್ಷಿಯಲ್ ಅಂತಲೂ ಅನ್ನಿಸ್ಬೋದು ನಿಮಗೆ ನಾನು ಕೆಲವು ವಿಷಯಗಳು ಹೇಳಿದ್ದು. ಬಟ್ ಹೋಪ್ಫುಲಿ ಎಲ್ಲೋ ಕೆಲವು ಫಿಟ್ನೆಸ್ ವಿಷಯದಲ್ಲಿ ನಾನು ಯಾರಿಗೋ ಒಂಚೂರು ಇನ್ಸ್ಪೈರ್ ಮಾಡಿದ್ರು ಅದು ನನಗೆ ಖುಷಿ ಕೊಡುತ್ತೆ. ಸೊ ನಿಮ್ಮ ಕಾಮೆಂಟ್ಸು ಎಲ್ಲ ತಿಳಿಸಿ. ಹಾಗೆ ವೀರೇಶ್ಗೆ ತುಂಬ thanks. ಈ ಒಂದು ಕೇಳ್ತಾ ಇದ್ರು, ಬಟ್ ಟೈಮ್ ಆಗಿರಲಿಲ್ಲ, ಈ ಸಲ ಒಂಥರ ಹೊಂದ್ಕೊಂಡು ಬಂತು ಟೈಮು. ಸೊ ನಾನು ಗುರು ಇಬ್ಬರು ಕೂತ್ಕೊಂಡು ನಿಮ್ಮಷ್ಟು ನಿಮ್ಮ ಜೊತೆ ಸಾಕಷ್ಟು ವಿಷಯಗಳನ್ನ ಹಂಚ್ಕೊಂಡಿದ್ದೀವಿ. ಹೀಗೆ ಹಂಚ್ಕೊಳ್ತಾನೇ ಇರ್ತೀವಿ, ಮುಂದೆನೂ ವಿಷಯಗಳಿರುತ್ತೆ. ಇದೇ ಪ್ರೀತಿ ನಿಮ್ಮದು ನನ್ನ ಮೇಲೆ ಯಾವಾಗಲೂ ಇರಲಿ ಅಂತ. ಯಾಕೆಂದರೆ ನಾನು ಮೊನ್ನೆನೂ ಯಾವಾಗಲೂ ಹೇಳ್ತಾ ಇದ್ದೆ, ಕಲಾವಿದ್ರಿಗೆ ಅದೊಂದು ನಿಜವಾಗ್ಲೂ ಎಲ್ಲಿ ಹೋದರೂ ಪ್ರೀತಿಯಿಂದ ಮಾತಾಡಿಸ್ತೀರಾ, ಖುಷಿಯಾಗತ್ತೆ. ನಾವೇನು ಅಷ್ಟು ಅದೃಷ್ಟ ಮಾಡಿದ್ದೀವಿ ಅಂತಲೂ ಅನ್ಸುತ್ತೆ. ಯಾಕೆ ನಾವೇನಿದ್ರು ತೆರೆ ಮುಂದೆ ಆ್ಯಕ್ಟ್ ಮಾಡ್ತೀವಿ, ಬಟ್ ನೀವು ಅದಕ್ಕೆ ನಮಗೆ ಕೊಡೋ ಪ್ರೀತಿ ಇದೆಯಲ್ಲ. ಇನ್ಫ್ಯಾಕ್ಟ್ ಕೋವಿಡ್ ಟೈಮಲ್ಲಿ ಮಾಸ್ಕ್ ಹಾಕ್ಕೊಂಡು ಓಡಾಡ್ತಿದ್ದಾಗಲೂ ಕೂಡ ಜನ ಬರೀ ಕಣ್ಣಿಂದ ನನ್ ಗುರುತಿಸಿ ಮಾತಾಡ್ಸಿರು, ಸುಮನ್ ನಗರ್ಕರ್ ಅಲ್ವಾ ಅಂತ. ಅವಾಗ ಎಷ್ಟು ಅದೃಷ್ಟ ಮಾಡಿದ್ದೆ ಕಲಾವಿದೆ ಆಗಕ್ಕೆ. ಬೇರೆ ಯಾವುದೇ ಕೆಲಸದಲ್ಲಿ ಇದ್ದಿದ್ರು ಈ ಥರ ಜನಗಳ ಪ್ರೀತಿ ಎಲ್ಲಿ ಸಿಗ್ತಾ ಇತ್ತು. ಇದು ನಿಜವಾಗ್ಲೂ ಅದೃಷ್ಟ ಅನ್ಸುತ್ತೆ. ಆ ನಿಮ್ಮ ಪ್ರೀತಿ ಯಾವಾಗಲೂ ಹೀಗೆ ಇರಲಿ. ಆ್ಯಂಡ್ ವೀರೇಶ್, thank you ಈ ಥರ ಈ ಚಿತ್ರಲೋಕ ಮೂಲಕ ಈ ಇಂಟರ್ವ್ಯೂ ಮಾಡಿದ್ದಕ್ಕೆ, ನನ್ನ ಜೀವನದ ಎಲ್ಲ ವಿಷಯಗಳನ್ನ ಎಲ್ಲರ ಮುಂದೆ ಹಂಚ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ.